ನಾವು ಮಾಡ್ತಕ್ಕಂಥ ಪಾಠ ಯಾವಪ್ಪ ಹೇಳ್ರಿ? 6ನೇ ತರಗತಿ. ಗಾಢ ಕತ್ತಲೆ ಮತ್ತು ಹಿಂಗಂದ್ರೆ ಏನಪ್ಪ, ಯಾರು ಹೇಳ್ತೀರಿ? ಗಾಢ ಕತ್ತಲು ಅಂದ್ರ ಕಪ್ಪು ಕತ್ತಲು. ಅಂದ್ರ ಅಮಾಸಿ ಕತ್ಲು ಇರ್ತೈತಲ್ಲ ನೋಡ್ರಿಲ್ಲ, ಅದಕ್ಕೆ ನಾವು ಗಾಢ ಕತ್ತಲು ಅಂತ ಕರಿತೀವಿ. ಗುಮ್ಮ, ಗುಮ್ಮ ಅಂದ್ರ ದೆವ್ವ. ಈಗ ನೀವು ನೋಡ್ರಿ, ಚಿಕ್ಕ ಮಕ್ಕಳಿದ್ದಾಗ ನಿಮ್ಗೆ ಏನಂದ್ರ ತಾಯಾರ ಅನ್ನೋದ ಗೊತ್ತಿಲ್ಲ. ಈಗ ಸದ್ಯದ ರೀಸೆಂಟ್ ಆಗಿ ನಿಮ್ಮ ಮನೆಯಲ್ಲಿ ಯಾವಾದ್ರೂ ಚಿಕ್ಕ ಮಕ್ಕಳಿದ್ರ ನಿಮ್ಮ ಅಮ್ಮ ಅಜ್ಜಿ ಏನಂತ ಹೇಳಿ ಊಟ ಮಾಡಿಸ್ತಾರ? ಆ ಮಕ್ಕಳು ಉಣದೇ ಇದ್ರ?
ಗುಮ್ಮ.
ಹಳ್ಳಿ ಗುಮ್ಮ ಅನ್ನಂಗೆ ಇಲ್ಲ ಅವ್ರು. ಹಳ್ಳಿ ಮಂದಿ ಏನಂದ್ರ, ಯವ್ವ ದೆವ್ವ ಬಂತ್ ನೋಡು, ಭೂತ್ ಬಂತ್ ನೋಡು, ಏ ನಾಯಿ ಬಂತ್ ನೋಡು, ನಾಯಿ ಬಂತ್ ನೋಡು, ನಾಯಿ ಕೊಟ್ಟು ಬಿಡ್ಲೆ, ನಾಯಿ ಕೊಟ್ಟು ಬಿಡ್ಲೆ, ಹಚ್ಚ ಏ ನಾಯಿ ಅಂತಾರ, ಹೌದಲ್ಲ? ಗುಮ್ಮ ಗಿಮ್ಮ ಅನ್ನಲ್ಲ, ಕೇಳಿರೇನೆ? ದೆವ್ವ ಬಂದೈತೆ ಅಂತ, ಹೌದಲ್ಲ? ಆದ್ರ ಇಲ್ಲಿ ಗಾಢ ಕತ್ತಲೆ ಮತ್ತು ಗುಮ್ಮ ಅಂತಕ್ಕಂತ ಈ ಒಂದು ಪಾಠವನ್ನು ಬರೆದಂತ ಕವಿತ್ರಿನ ಹೆಸರೇನಿಲ್ಲಿ? ಈ ವಿಜಯಶ್ರೀ ಹಾಲಾಡಿ ಚಿಕ್ಕವಳಾಗಿದ್ದಾಗ ಇವ್ರು ದೊಡ್ಡಮ್ಮ ಈಕಿಗೆ ಉಣಿಸ್ಬೇಕಾದ್ರ ಹೇಳ್ತಿದ್ದ, ಹಾಲು ಕುಡಿಬೇಕಾದ್ರ ಉಣಿಸ್ಬೇಕಾದ್ರ ಹಠ ಮಾಡಿದ್ರೆ ಏನ್ ಮಾಡ್ತಿದ್ರು? ಆಕಿನ ಉಣಿಸ್ಬೇಕಾದ್ರ ಗುಮ್ಮ ಬಂದ, ಉಣ್ತೀಯೋ ಇಲ್ಲೋ ನೋಡು, ಗುಮ್ಮನ ಕೈಯ ಕೊಟ್ಟು ಬಿಡ್ತೀವಿ ನೋಡು, ಬಂದ ನೋಡು ಅಂದಾಗ ಅದೇನ್ ಮಾಡ್ತಿತ್ತು ಈಕಿ ಕವಿತ್ರಿನೇ ಹೆದರ್ಕೊಂಡು ಹೊಟ್ಟೆ ತುಂಬಿದ್ರೆ ಗಬ ಗಬ ಉಣ್ಬೇಕದು. ಗುಮ್ಮನ್ ಚಿತ್ರ ಬಿಡಿಸು ಅಂತ ಅಂದ್ರೆ ಏನ್ ಮಾಡ್ತಾವ? ಗುಮ್ಮ ಅಂದ್ರೆ ಹೆಂಗಿರ್ತಂದ್ರ ನೋಡಕ್ ಅಕ್ರಾಳ ವಿಕ್ರಾಳ ಆಗಿರುತ್ತ, ಮಕ ಚಂದಿರಲ್ಲ, ಮೂಗಿರಲ್ಲ, ಅದಕ್ಕೆ ಏನಾರ ದೇಹದ ಅಂಗಾಂಗಗಳು ಕಾಣಲ್ಲ, ಅದೇನ್ ಮಾಡ್ತಾ ರಾತ್ರಿ ಹೊತ್ತು ತಿರುಗಾಡುತ್ತ ಅನ್ನೋದೊಂದು ನಮ್ಮೆಲ್ಲರ ತಲೆಯಾಗ ಕುಂತಿರ್ತೈತದ, ಹೌದಲ್ಲ? ಸುಮ್ಮನೆ ನೀವು ಮಲ್ಕೊಂಡಾಗ ರಾತ್ರಿ ಹೊತ್ತು ಕಿಟಕಿಯಾಗ ಇಲ್ಲಿ ಕಿಟಕಿ ಮುಂದೆ ಯಾರು ಹಿಂಗ ಅಡ್ಡಾಡ್ತಾರಪ್ಪ ಅಂದ್ರ, ಹೋಗ್ಬಿಟ್ಟಪ್ಪ ಯಾರೋ ಅಡ್ಡಾಡಿದ್ರಲಿ ಅಪ್ಪ ಅಂತೇಳಿ ನೀವು ಹಾರ್ಟ್ ಅಟ್ಯಾಕ್ ಆಗುತ್ತೆ ನಿಮ್ಗೆ. ನೀವೇನಾರು ಕಿಟಕಿ ಹತ್ರ ಮಕ್ಕೊಂಡಿದ್ರೆ ಸುಮ್ಮನೆ ಸಾದಾ ಮನುಷ್ಯರ ನಿಮ್ಮ ಫ್ರೆಂಡ ಯಾರ ರಾತ್ರಿ ಹೆದರ್ಸ್ಬೇಕಂತ ಈ ಕಿಟಕಿಗೆ ನೆರಳು ಬರ್ಲಿ ಅಂತೇಳಿ ಹಂಗ ಹಿಂಗ ಹಿಂಗ ಅಡ್ಡ, ಯಪ್ಪ ಯಾರೋ ಬಂದ್ರು, ನಾ ನೋಡಿದೆ, ನಾ ನೋಡಿನಿ ಅವ್ರನ್ನ ಅಂತೇಳಿ ಹೆದರ್ತಿರಿಲ್ಲ. ಒಟ್ಟು ದೆವ್ವ ಅನ್ನೋದು ನಿಮ್ಗ ನಮ್ಮೆಲ್ಲರಿಗೆ ಕುಂತೈತೆ ಅದು ತಲ್ಯಾಗ. ಇವತ್ತಿನ ನೀವು ಹೆದರ್ತೀರಿ, ಇವ್ ದೆವ್ವ ಐತಂತ್ರಿ ಅಲ್ಲಿ, ಅಲ್ಲಿ ಕರ್ರೆ ಒಂದು ದೆವ್ವ ಐತಂತ್ರಿ, ನಮ್ಮ ಅಜ್ಜ ಹೇಳೇನ್ರಿ, ನಮ್ಮ ಅಪ್ಪ ಹೇಳೇನ್ರಿ, ಅಲ್ಲಿ ಹೋದ್ರೆ ದೆವ್ವ ಪಕ್ಕ ಐತೆ ಅಂತೀರಿಲ್ಲ. ಆದ್ರ ಇಲ್ಲಿ ವಿಜಯಶ್ರೀ ಹಾಲಾಡಿ ಅವ್ರ ದೊಡ್ಡಮ್ಮ ಗುಮ್ಮ ಬಂದ ಗುಮ್ಮ ಬಂದ ಅಂತ ಹೆದರ್ಸಿ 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 ಏನ್ ಮಾಡಿದ್ಲು? ಫುಲ್ ಹೆದರ್ಬಿಟ್ಟಾಳ ಆಕೆ. ಅವ್ರು ಮತ್ತೇನ್ ಹೇಳ್ತಿದ್ರು? ಏ ಗುಮ್ಮನ್ ಚಿತ್ರ ಬಿಡ್ಸೋದ್ರೆ ದೊಡ್ಡ ಎರಡು ಕಣ್ಣು ಇಟ್ಬಿಡೋದು, ಇಂಥವ್ ಎರಡು ಕಣ್ಣು ಇಟ್ಬಿಡೋದು, ಇದು ಒಂದು ಮೂಗ್ ಇಟ್ಬಿಡೋದು, ಇದಕ್ಕೊಂದು ವೇಲ್ ಹಚ್ಬಿಡೋದು. ಇದು ಗುಮ್ಮ ನೋಡಿ, ಇದು ಗುಮ್ಮ. ಇದಕ್ಕೇನೈತಲ್ಲ ಒಂದು ಪದರಿ ಪದರಿ ಹಾಕ್ಬಿಡೋದು. ಆ ಬಂದ್ ನೋಡು, ಅಂತೇಳಿ. ನೀವು ಯಾರು ನಿಮ್ಮ ಮನ್ಯಾಗ ಸಣ್ಣ ಪಾಪ ಇತ್ತಂದ್ರ ಒಂದು ಕರೆ ವೇಲ್ ಹಾಕ್ಯಂಡು ಅಂಬಿಗೆಲ್ಲಿಲ್ಲೇ ಬಂದು ನಿಮ್ಮ ಅಮ್ಮ ಉಣಿಸ್ತಿರ್ತಾಳ. ಅದಕ್ಕೆ ನೀವು ಗೊತ್ತಿಲ್ಲದ ಯಾವ್ದಾರ ಒಂದು ಮೂಲ್ಯಾಗ ಹೆದರ್ಸ್ಬೇಕಂದ್ರ ಅವು ಇನ್ನೂ ಅಳಕತ್ತಿ ಬಿಡ್ತಾವ, ಹೌದಲ್ಲ? ಗುಮ್ಮ ಅಂದ್ರೆ ನಮ್ಮನ್ನ ಹೆದರ್ಸ್ತೈತಿ, ನಮ್ಮನ್ನ ಹಿಡ್ಕೊಂಡು ಹೋಗುತ್ತಾ, ನಮ್ಮನ್ನ ಸಾಯ ಬಡಿತೈತಿ ಅನ್ನೋದು ತಲೆಯಲ್ಲಿ ಕೂಡುತ್ತಾ. ಅದಕ್ಕೆ ವಿಜಿಗೆ ಅವ್ರ ದೊಡ್ಡಮ್ಮ ಹೇಳಿ ಹೇಳಿ ಎಲ್ಲವನ್ನೂ ಹೇಳಿ ಹೆದರ್ಸ್ಬಿಡ್ತಾ. ಆದ್ರೆ ಈಕೆ ಹೈಸ್ಕೂಲ್ 9ನೇ ಕ್ಲಾಸು. ಇವರು ಮಲೆನಾಡು, ಮಲೆನಾಡು ಅಂದ್ರೆ ಈಗ ಬಟ್ಟಪ್ಪನಹಳ್ಳಿ ನೋಡ್ರಿ ಹೆಂಗಂದ್ರ ಇಲ್ಲಿ ನಮ್ಗೆ ಎಲ್ಲೋ ಮನೆ ಹತ್ರ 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 ಅದಾವ. ಮಲೆನಾಡಿನೊಳಗೆ ಅಲ್ಲೆಲ್ಲ ಇಲ್ಲೂ ನಮ್ಮ ಸಾಲಿ ಹತ್ರ ಒಂದು ಮನೆ ಇತ್ತಿಲ್ಲ, ಅಲ್ಲಿ ಚಿಕ್ಕಕೊಪ್ಪ ಹಳ್ಳಕ್ಕೆ ಹೋಗ್ತೀವಲ್ಲ ಅಲ್ಲಿ ಒಂದು ಮನೆ, ಅಷ್ಟು ದೂರ ದೂರ ಇರ್ತೈತೆ. ಆಮೇಲೆ ದಟ್ಟವಾದ ಕಾಡು, ಎತ್ತರವಾದ ಮರಗಳು, ಆಮೇಲೆ ನೋಡಕ ಬೆಟ್ಟ ಗುಡ್ಡ ಹಿಂಗ ಅಲ್ಲಿ ಏನು ಕಾಡು ಪ್ರಾಣಿಗಳು ಈಸಿಯಾಗಿ ವಾಸ ಮಾಡ್ತಾವ, ಓಡಾಡ್ತಿರ್ತಾವ. ಇವ್ರದ್ದು ಏನ್ ಮಾಡ್ತಾರ, ಮನೆಗಳನ್ನ ಸ್ವಲ್ಪ ಹೈಟ್ ಕಟ್ಕೊಂಡಿರ್ತಾರ. ಆಮೇಲೆ ಸೇಫ್ಟಿ ಇರ್ತೈತಿ ಇವ್ರ ಮನೆ ಅಂದ್ರ ಸುತ್ತಲೂ ದಪ್ಪ ದಪ್ಪ ರಾಡಿಂದು ಮೆಸ್ ಹೊಡೆದಿರ್ತಾರೆ ಇವರು. ಮತ್ತೆ ದನ ಕರಗಳನ್ನು ಕಟ್ಟಬೇಕಾದ್ರೆ ಒಂದು ಸೆಡ್ ಬೇರೆ ಇರ್ತೈತಿ. ಅಲ್ಲಿಗೆ ಹೋಗ್ಬೇಕಾದ್ರೆ ಅವಾಗ ಕರೆಂಟ್ ಎಲೆಕ್ಟ್ರಿಸಿಟಿ ಪವರ್ ಇರ್ಲಿಲ್ಲ ಅವ್ರಿಗೆ. ಇತ್ತು ಯಾವಾಗ ಇತ್ತು ಹಂಗಾರ ಮನ್ಯಾಗ ಬಚ್ಚಲ್ ಮನೆಗೆ ಹೋಗ್ಬೇಕಾದ್ರ, ದೇವ್ರ ಮನೆಗೆ ಹೋಗ್ಬೇಕಾದ್ರ, ದನಗಳಿಗೆ ಮೇವು ಹಾಕಕ್ ಹೋಗ್ಬೇಕಾದ್ರ ಕಂದೀಲಿ ಹಿಡ್ಕೊಂಡು ಹೋಗ್ತಿದ್ರು ಅವ್ರು. ಕಂದೀಲಿ ಅಂದ್ರೆ ಗೊತ್ತೈತ, ಇಷ್ಟ ಗುಬ್ಬಿ ಲಟನ್ ಅಂತ ಕರಿತೀವಲ್ಲ, ಅದನ್ನ ಹಿಡ್ಕೊಂಡು ಬಾತ್ರೂಮ್ಗೆ ಹೋಗ್ಬೇಕು, ಟಾಯ್ಲೆಟ್ ರೂಮ್ಗೆ ಹೋಗ್ಬೇಕು, ದನ ಕರುಗಳಿಗೆ ಮೇವು ಹಾಕಕ್ ಹೋಗ್ಬೇಕು ಅವ್ರು. ಆಮೇಲೆ ಮತ್ತೇನಂದ್ರ ದೂರದ ಹೊಲಕ್ಕೆ ಹೋಗ್ಬೇಕಂದ್ರ ಬ್ಯಾಟ್ರಿ ತಗೊಂತಿದ್ರು. ಬ್ಯಾಟ್ರಿ ಅಂದ್ರೆ ಏನು? ಸೆಲ್ಲಿಂದ. ಸೆಲ್ ಹಾಕಿದ್ ಒಂದು ಬ್ಯಾಟ್ರಿ ತಗೊಂಡು ಅವ್ರು ಏನ್ ಮಾಡ್ತಿದ್ರು, ಹಿಡ್ಕೊಂಡು ಹೋಗೋದು ದೂರದ ಊರಿಗೆ. ಇನ್ನ ನಾವೇನಾದ್ರೂ ಹೊಲ್ದಾಗ ರಾತ್ರಿ ರಾತ್ರಿ ಎಲ್ಲರೂ ಭಾಳಷ್ಟು ಜನರು ನಾವು ಕೂಡಿ ಹೋಗ್ಬೇಕಪ್ಪ ಇನ್ನೊಂದು ಪ್ರದೇಶಕ್ಕಂದ್ರ ಸೂಡಿ ಮಾಡ್ತಿದ್ರು. ಸೂಡಿ ಅಂದ್ರ ಅಡಿಕೆದ ಸೋಗಿ, ಸೋಗಿ ಅಂದ್ರೆ ಅಡಿಗೆದು, ಅಡಿಕೆ ಗಿಡದ ಸೊಪ್ಪಿ, ತೆಂಗಿನ ಗರಿವು ಸೊಪ್ಪಿ ಇರ್ತಾವಲ್ಲ, ಅವಕ್ಕ ಬಾಳಿಗರಿಲಿದ್ದನ ಆ ಒಂದು ಕೊಂಬಿಗೆ ಬಾಳಿಗರಿಲಿದ್ದನ ಸುತ್ತಿ ಸುತ್ತಿ ಅದ್ರ ಮುಂದ ಉರಿ ಹಚ್ಚಿ ಬಿಡೋದು.
ತೆಂಗಿನ ಅಡಿಕೆ ಗರಿಗಳ. ಹ್ಞೂ ರೀ.
ಉರಿ ಹಚ್ಚಿದಾಗ ದೇವ್ರ ಮುಂದೆ ಒಂದು ತಗೊಂಡ್ ಹೋಗಿರಲ್ಲ, ಅದಕ್ಕೆ ಏನಂತಾರ ಹೇಳ? ದಬ ದಬ ಉರಿತೈತಲ್ಲ ಅದು.
ಕೊಳ್ಳಿ ರೀ.
ಕೊಳ್ಳ ಅನ್ನಲ್ಲ ಅದಕ್ಕ, ದಿವಿಟ್ಗಿ, ದಿವಿಟ್ಗಿ ಅಂತ ಕರೀತಾರ. ನಾಲ್ಕು ಕರ್ರಂದು ಇಲ್ಲಿ ಮುಂದೆ ಹಿಡ್ಕೊಂಡು ಹೋಗಾರ ನೋಡು, ದೇವ್ರು ಪಾಲ್ಕಿ ಹೋಗೋ ಮುಂಚೆಲೆ ಹೋಗುತ್ತಲ್ಲ, ಅದಕ್ಕ ಅದು ದಿವಿಟ್ಗಿ ಅಂತ ಕರಿತೀವಿ.
ಹ್ಞೂ ರೀ, ಹೌದಾ? ಹ್ಞೂ ರೀ.
ಅದು ಕರ್ರಂದು ಅಂತದ್ ಇವ್ರು ಏನ್ ಮಾಡಿದ್ರು, ಹಿಡ್ಕೊಂಡು ಒಬ್ರು ಹಿಡ್ಕೊಂಡು ಎಲ್ಲರೂ ದೂರ ಊರಿಗೆ ಅದ್ರ ಬೆಳಕಿಲ್ಲೇ ಎಲ್ಲರೂ ಹೋಗೋರು.
ಕೊಬ್ಬರಿ.
ಹಿಂಗ್ ವಿಜಯಶ್ರೀ ಹಾಲಾಡಿ ನೈನ್ತ್ ಕ್ಲಾಸಿಗೆ ಬಂದ್ಲಾಕಿ, ಅಮ್ಮ ದೊಡ್ಡಮ್ಮ ನಾನು ಭಾಳ ಹೆದರ್ಸಿದ್ಲು ಅಂತೇಳಿ. ಆಮೇಲೆ ಆಕಿ ಅಂತ ಬೂದ್ ಒದರ್ದಂಗೆ ಒದರ್ತಿದ್ಲಾಕೆ. ಅದು ಒಳಗೆ ಸೌಂಡ್ ಮಾಡ್ತೀವಿ, ಇಲ್ಲೇ ಕುಂತ್ಕೊಂಡು ಸೌಂಡ್ ಮಾಡಿದ್ರೆ ಯಾರು ಒದ್ರ ನನ್ನ ಸಣ್ಣ ಪಾಪಕ್ಕೆ ಗೊತ್ತಾಗುತ್ತಾನ? ಈಗ ನೀವೆಲ್ಲರೂ ನನ್ನ ಗುರುತಿಸ್ತೀರಿ, ಯಾಕೆ ಹೇಳ, ಟೀಚರ ಮಾಡಿದ್ರು, ಇಲ್ಲೇ ನಮ್ಮೆದುರಿಗೆ ವಯಸ್ಸು ಬಂತಲ್ಲ ಅಂತೇಳಿ. ಅದು ಪಾಪಗ ಆಕಿ ವಿಜಯಶ್ರೀ ಹಾಲಾಡಿಗೆ ಅವ್ರ ದೊಡ್ಡಮ್ಮ ಉಣ್ಸೋ ಹೊತ್ನ್ಯಾಗ ಗೂಬೆ ಬಂತು ಗೂಬೆ ಬಂತು ಅಂತೇಳಿ, ಗೂಬೆ ಆಕಿ ಗೊತ್ತೈತಿ, ವಿಜಯ್ ಹಾಲಾಡಿ ವಿಜಿಗೆ ಗೊತ್ತಿಲ್ಲ ಗೂಬೆ ಅನ್ನೋದು. ಆಕೆ ಏನ್ ಮಾಡ್ತಿದ್ಲು, ಅವರ ಗಿಡದ ಎದುರಿಗಿರ್ತಕ್ಕಂಥ ತೆಂಗಿನ ಮರದ ಮೇಲೆ, ಅಡಿಕೆ ಮರದ ಮೇಲೆ ಗೂಬೆಗಳು ಬಹಳಷ್ಟು ಕೂಗ್ತಾವ. ಇವರು ವಿಜಯಶ್ರೀ ಹಾಲಾಡಿಯವರ ಅಜ್ಜಿ ಏನ್ ಮಾಡ್ತಾಳ ಆಕಿ? ಗೂಬೆ ಅಂದ್ರೆ ಆಕಿಗೂ ಅಪಶಕುನ. ಇವತ್ತ ನೋಡು, ನಮ್ಮ ಮನೆ ಮುಂದ ಅಲ್ಲಿ ಅಡಿಕೆ ಗಿಡದ ಮೇಲೆ ಗೂಬೆ ಕೂಡಕತ್ತೈತಿ, ಒದ್ರಕತ್ತೈತಿ, ನಾಳೆ ನಮ್ಮ ಮನೆ ಹತ್ರ ಬರ್ಬಾರ್ದಪ್ಪ ಅಂತ ತಾನು ಹೆದರ್ತಿದ್ಲ. ಹೆದರಿದ ಮೇಲೆ ಏನಕ್ಕಿತ್ತು, ಹೇ ಬಂದ್ರೆ ಬರ್ಲಿ ಬಿಡ, ಅದು ಏನಾಗಲ್ಲ, ಅದು ಪಕ್ಷಿಗೆ ಏನಾರು ಗೊತ್ತಿರ್ತಾನ? ಇಲ್ಲೇ ಕೊಡ್ಬೇಕು ಅಲ್ಲೇ ಕೊಡ್ಬೇಕಂತ ಪಕ್ಷಿ ಗೊತ್ತಿರ್ತ?
ಇಲ್ರಿ.
ಇಲ್ರಿ.